ಹಾಯ್ ಎಲ್ರಿಗೂ ನಮಸ್ಕಾರ. Welcome to Kavitha Arasikere YouTube channel. ಏನೆಲ್ಲ ಈ ಥರ ರೆಡಿ ಆಗ್ತಿದ್ದೀರಾ ಅಂತ ನೋಡ್ತಿದ್ದೀರಾ? ಇವತ್ತು ನನ್ನ ಮಗಳಿಗೆ ಮುಡಿ ಕೊಡಿಸೋ ಇದಿದೆ, ಹಾಗಾಗಿ ಪ್ರೋಗ್ರಾಮ್ಗೆ ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ನನ್ನ ಮಗಳು ಲಾಸ್ಟ್ ಟೈಮ್ ಅಲ್ವಾ, ಅಂದರೆ ಮುಡಿ ಕೊಟ್ಟಾದಮೇಲೆ ಕೂದಲಿರಲ್ಲ ಅಂತ ಅಂದ್ಬಿಟ್ಟು ಇಷ್ಟುದ್ದ ಹೂವು ಮುಡ್ಕೊಂಡಿದ್ದಾಳೆ. ಅದಕ್ಕೆ ಅಂತ ಅವಳಿಗೆಲ್ಲ ಮೇಕಪ್ ಮಾಡಿದ್ದೀವಿ, ಲಾಸ್ಟು ಹುಡುಗಿ ಥರ ರೆಡಿಯಾಗಲಿ ಅಂತ ಅಂದ್ಬಿಟ್ಟು. ಮನೆಯವರೆಲ್ಲ ರೆಡಿಯಾಗಿ ನಾವು ಇವಾಗ ಹೊರಡಬೇಕು. ಇವಳು ನಮ್ಮ ಯಜಮಾನ್ರವರ ಎರಡನೇ ತಂಗಿ ಮಗಳು. ಅವಳು ವೀಡಿಯೋ ಮಾಡ್ತಿದ್ದೀವಿ ಅಂತ ಅಂದ್ಬಿಟ್ಟು ನಾಚ್ಕೊಂಡು ಆಚೆ ಹೋಗ್ತಿದ್ದಾಳೆ. ಅಷ್ಟರಲ್ಲಿ ಆಟೋ ಎಲ್ಲ ಬಂದಿದೆ, ನಾವು ಎಲ್ಲ ರೆಡಿಯಾಗಿದ್ದೀವಿ. ಎಲ್ಲರೂ ಆಟೋದಲ್ಲಿ ಹತ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ಮನೆಯವರೆಲ್ಲ ರೆಡಿಯಾಗಿದ್ದಾರೆ. ಹುಡುಗರೆಲ್ಲ ನೋಡಿ ಯಾವ ರೀತಿ ಪೋಸ್ ಕೊಡ್ತಿದ್ದಾರೆ. ನನ್ನ ಮಗಳು ನೋಡಿ ಅಲ್ಲಿಂದನೇ ಕುತ್ಕೊಂಡು ಯಾವ ಥರ ಪೋಸ್ ಕೊಡ್ತಿದ್ದಾಳೆ. ಆ ಕಡೆಯಿಂದ ಬರೋಷ್ಟರಲ್ಲಿ ಬೋಳ ಆಗಿ ಬರ್ತಾಳೆ. ಇವಾಗ ನೋಡಿ, ಇವಾಗ ಬಂದ್ಲು ವೀಡಿಯೋಗೆ. ಅವಾಗ ನಾಚ್ಕೊಂಡು ಹೋಗಿದ್ಲು, ಇವಾಗ ಬಂದ್ಲು ವೀಡಿಯೋಗೆ. ಅವಳು ಕೂಡ ಹಾಯ್ ಮಾಡ್ತಿದ್ದಾಳೆ. ಇನ್ನು ಮನೆಯವರೆಲ್ಲ ಹೊರಡಾಯ್ತು. ಇವಾಗ ಆಟೋ ಹತ್ತಿ ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಬರ್ತಾ ನನ್ನ ಚಿಕ್ಕ ಮಗಳಿಗೆ ಶಾಸ್ತ್ರ ಇದ್ದಿದ್ದು ಮಾಡಿಸ್ಬೇಕು ಅಂತ, ಹಾಗೆ ಅವಳಿಗೂ ತಲೆ ಕೂದಲು ಚೆನ್ನಾಗಿ ಬೆಳೀಲಿ ಅಂದ್ಬಿಟ್ಟು ಅವಳಿಗೂ ಮುಡಿ ಕೊಡಿಸ್ತಿದ್ದೀವಿ. ಜೊತೆಗೆ ಅವ್ರ ಅಪ್ಪನೂ ಕೊಡ್ತಾಯಿದ್ದಾರೆ. ಫೈನಲ್ ಆಗಿ ದೇವಸ್ಥಾನ ಹತ್ರ ಬಂದ್ವಿ. ಇದು ಹಾಸನ ಹತ್ರ ಇರೋದು ಮೆಳೆಯಮ್ಮ ಅಂತ ತುಂಬ ಜನಕ್ಕೆ ಗೊತ್ತು. ಇದು ನಮ್ಮ ಮನೆ ದೇವರು. ಇಲ್ಲೇ ನಾವು ಮುಡಿ ಕೊಡಿಸೋದು. ಫಸ್ಟಿಗೆ ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡಿ ಮಡ್ಲಕ್ಕಿ ಕೊಟ್ಟು ನಾವು ಮಗುಗೆ ತೀರ್ಥ ಎಲ್ಲ ಹಾಕಿಸ್ಕೊಂಡು ಬಂದ್ವಿ. ದೇವಸ್ಥಾನ ನಾವು ಹೋದಾಗೆಲ್ಲ ರಶ್ ಇರಲಿಲ್ಲ, ತುಂಬ ಖಾಲಿಯಾಗಿತ್ತು. ಮತ್ತು ಇನ್ನೊಂದು ಸಲ ಹೋದಾಗ ಫುಲ್ಲು ರಶ್ ಆಗಿತ್ತು, ಜನ ಜಾಸ್ತಿ ಬಂದಿದ್ದರು. ನಮ್ಮ ಮಕ್ಕಳೆಲ್ಲ ಲಾಸ್ಟು ಮುಡಿ ಕೊಡ್ತೀವಿ, ತಲೆ ಕೂದಲೆಲ್ಲ ಹೊರಟ್ಬಿಡುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಎತ್ಕೊಂಡು ಅವಳನ್ನ ಫೋಟೋ ತೆಗೆಸ್ಕೊತಾ ಇದ್ರು. ದೇವಸ್ಥಾನದ ಹತ್ರ ದೇವ್ರ ಪೂಜೆಗೆ ಅಂತ ಬಂದಿದ್ದೀವಿ. ಇಲ್ಲಿ ವಿಡಿಯೋ ಮಾಡೋಗಿಲ್ಲ, ನಾನು ಕದ್ದು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಪೂಜೆ ಎಲ್ಲ ಮುಗೀತು. ಇವಾಗ ನಾವು ಅಲ್ಲಿ ಎಲ್ಲರೂ ಮರದ ಕೆಳಗಡೆ ಎಲ್ಲ ಹಬ್ಬ ಮಾಡ್ತಾರೆ. ಕೋಳಿ ಮಟನ್ನು ಎಲ್ಲ ಮೇಕೆ ಎಲ್ಲ ಕಡಿದು ನಾವು ಕೂಡ ಕೋಳಿ ತೊಗೊಂಡೋಗಿದ್ವಿ. ಈ ಥರ ಈ ಸಮ್ಮರಲ್ಲಿ ಮನೆಯವರೆಲ್ಲ ಹೋಗಿ ಈ ಥರ ಮರದ ಕೆಳಗೆ ಹಬ್ಬ ಮಾಡಿಕೊಂಡು ತಿನ್ನೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೋಸ್ಕರ ಅಂತಲೇ ನಾವು ಮನೆಗೆ ಎಲ್ಲರೂ ನೆಂಟರು ಬರಲಿ ಅಂತಂದ್ಬಿಟ್ಟು ಅದನ್ನು ಪೋಸ್ಟ್ಪೋನ್ ಮಾಡಿಕೊಂಡೇ ಬಂದಿದ್ವಿ. ಇವಾಗ ರಜೆ ಇದೆ ಅಂತ ಅವ್ರ ಅಕ್ಕನ ಮಕ್ಕಳು, ತಂಗಿ ಮಕ್ಕಳು, ನಮ್ಮಮ್ಮ ಎಲ್ಲ ಊರಿಂದ ಬಂದಿದ್ದರು. ಎಲ್ಲರನ್ನೂ ಹೋಗಿ ದೇವಸ್ಥಾನದ ಹತ್ರ ಕೋಳಿ ಕುಯ್ದು ಅಲ್ಲೇ ಅಡುಗೆ ಮಾಡಿಕೊಂಡು ಮುಡಿ ಕೊಟ್ಟು ತಿಂದ್ಕೊಂಡು ಬಂದ್ವಿ. ಹಾಗೆ ಇವಾಗ ಅವರಪ್ಪ ಫಸ್ಟಿಗೆ ಮಕ್ಕಳು ಹೆದರ್ತಾರೆ ಅಂತ ಅವ್ರ ಅಪ್ಪನ್ನೇ ಫಸ್ಟಿಗೆ ಕಳಿಸಿದ್ದೀವಿ. ಅವ್ರು ನೋಡಿ ಮಕ್ಕಳು ಹೆದ್ರಬಾರ್ದು ಅಂತಂದ್ಬಿಟ್ಟು ನಾವೆಲ್ಲ ನೆಕ್ಸ್ಟು ಅಪ್ ನೆಕ್ಸ್ಟ್ ಅಂತಂದ್ಬಿಟ್ಟು ಕಾಯ್ಕೊಂಡು ಕೂತಿದ್ವಿ. ನನ್ನ ಮಗಳು ರೆಡಿಯಾಗಿದ್ದಾಳೆ ಫಸ್ಟನೇ ಅವಳನ್ನು ಕೂರಿಸಿದ್ವಿ. ಪಾಪ ಅವಳು ಏನೂ ಮಾತಾಡಲಿಲ್ಲ, ಸೈಲೆಂಟಾಗಿ ಕೂತ್ಕೊಂಡು ಎಲ್ಲ ಕೂದಲು ತೆಗ್ಸಿದ್ಲು. ದೇವರು ನನಗೆ ಎರಡರಷ್ಟು ಕೊಡುತ್ತೆ ಅಂತಂದ್ಬಿಟ್ಟು ಏನು ಮಾತಾಡಲಿಲ್ಲ, ಕೂದಲೆಲ್ಲ ಕೊಟ್ಟಳು. ಮತ್ತು ಲಾಸ್ಟಿಗೆ ನನ್ನ ಪಾಪನ ಕೂರಿಸಿದ್ವಿ. ಅವಳಿಗೆ ಫಸ್ಟ್ಗೆ ಟ್ರಿಮ್ಮರ್ ಹಾಕ್ಸಿದ್ವಿ. ಬ್ಲೇಡ್ ಹಾಕ್ಸಿದ್ರೆ ಏನಾದರೂ ಎಡವಟ್ಟಾಗುತ್ತೆ ಅಂತ. ಆದರೂ ಕೂಡ ಎಡವಟ್ಟು ಮಾಡ್ಕೊಂಡು ಪಾಪ ಅವಳಿಗೆ ಗಾಯ ಮಾಡಿಸ್ಬಿಟ್ವಿ. ನೋಡಿ, ಟ್ರಿಮ್ಮರ್ ಹಾಕಬೇಕಾದ್ರೆ ಸುಮ್ಮನೆ ಕೂತಿದ್ಲು. ಈಗ ಸುಮ್ಮನೆ ಕೂತಿರ್ತಾಳಲ್ಲ, ಏನೂ ಗಲಾಟೆ ಮಾಡಲ್ಲ ಅನ್ನೋಂಥ ಭರವಸೆ ಮೇಲೆ ನಾವು ಬ್ಲೇಡ್ ಹಾಕ್ಸಿದ್ವಿ. ಅದೇ ನಾವು ಮಾಡ್ಕೊಂಡಿದ್ದು ಎಡವಟ್ಟು. ಲಾಸ್ಟಿಗೆ ತುಂಬಾ ಗಾಯ ಆಯಿತು, ಬ್ಲಡ್ಡೆಲ್ಲ ಹೋಯಿತು, ತುಂಬ ಬೇಜಾರಾಯ್ತು ನಮಗಂತೂ. ಅವಳಂತೂ ಸಿಕ್ಕಾಪಟ್ಟೆ ಅತ್ಬಿಟ್ಲು. ನೋಡಿ ಎಷ್ಟು ಮುದ್ದಾಗಿ ಸುಮ್ಮನೆ ಕೂತಿದೆ ಪಾಪ. ಅದಕ್ಕೆ ಮುಂದೆ ಗಾಯ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ. ಮಾತಾಡ್ಸ್ಕೊಂಡು ಅವರು ತುಂಬ ನಗಾಡ್ಕೊಂಡು ಮಾಡಿದ್ರು. ಆದರೂ ಪಾಪ ಮಿಸ್ಸಾಗಿ ಒಂದು ಸ್ವಲ್ಪ ಗಾಯ ಆಗಿಬಿಡ್ತು. ನಾನು ಆ ಗಾಬರೀಲಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಗಾಯ ಆಗಿದ್ದು ಹೆದರಿಕೆ ಆಗಿ. ಇವಳು ನೋಡಿ ಬೋಳ ಆದಮೇಲೆ ಹೆಂಗೆ ಕಾಣಿಸ್ತಿ, ಮುಟ್ಟಿ ಮುಟ್ಟಿ ನೋಡ್ಕೊತಾ ಇದ್ದಾಳೆ ಕೂದಲಾಕಿ. ನೋಡಿ ಇವಾಗ ಬ್ಲೇಡ್ ಹಾಕ್ಸ್ತಾ ಇದ್ದೀವಿ. ನಾವು ತುಂಬ ಹೆದ್ರ್ಬಿಟ್ವಿ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅವಳಿಗೆ ಗಾಬರಿ ಆಗಿಬಿಡ್ತು, ಹುಡುಗರೆಲ್ಲ ಇದ್ವಲ್ಲ, ನಾವು ಕಿರ್ಚಾಟಕ್ಕೆ ಅವಳು ಸಡನ್ನಾಗಿ ತಿರುಗಿಬಿಟ್ಲು, ಹಾಗಾಗಿ ಗಾಯ ಆಗಿಬಿಡ್ತದು ತುಂಬಾ, ಸ್ವಲ್ಪ ಜಾಸ್ತಿ ಬ್ಲಡ್ ಹೋಗೋಯ್ತು. ನಮಗಂತೂ ತುಂಬಾ ಭಯ ಆಯಿತು. ನೋಡಿ ಎಷ್ಟುದ್ದ ಕೂದ್ಕೊಬಿಟ್ಟಿದೆ. ಆವತ್ತಿನ ವೀಡಿಯೋ ಮಾಡಲಿಲ್ಲ ನಾನು. ಇವಾಗ ವಾಸಿ ಆಗಿದೆ, ಇವಾಗ ಚೆನ್ನಾಗಿದ್ದಾಳೆ ಅವಳು. ಅವಳು ಕೂದಲು ಹೋದ್ಮೇಲೆ ನನ್ನ ದೊಡ್ಡ ಮಗಳು ಮುಟ್ಟಿ ಮುಟ್ಟಿ ನನ್ನ ಕೂದಲು ನೋಡ್ಕೊತಿದ್ದಲ್ಲ. ಇದನ್ನೆಲ್ಲ ತುಂಬ ಒಂದು 2-3 ರೀಲ್ಸ್ ಮಾಡಿದ್ವಿ, ಅದನ್ನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಇವಾಗ ಕೋಳಿ ಕುಯ್ಕೊಂಡು ಬಂದು ಅಡುಗೆನೆಲ್ಲ ಮಾಡ್ತಾಯಿದ್ದೀವಿ. ಚಿಕನ್ ಸಾಂಬಾರು 2 ಕೋಳಿ ಕುಯ್ದಿದ್ವಿ ಅಷ್ಟೇ. ಒಂದು ಕಡೆ ನಾಟಿ ಕೋಳಿ ಸಾಂಬಾರು ಮಾಡ್ತಿದ್ವಿ, ಮತ್ತೊಂದು ಸೈಡು ಬಾಯ್ಲರ್ ಕೋಳಿ ಅಂಗಡಿಯಿಂದ ತರಿಸಿ ಅದನ್ನೇ ಕೊಯ್ದು ಮಾಡ್ತಿದ್ವಿ. ಬೆಳಗ್ಗೆ ತಿಂಡಿ ತಿಂದೇ ಇರೋರೆಲ್ಲ ತಿಂಡಿ ತಿಂತಿದ್ರು, ರೆಸ್ಟ್ ಮಾಡೋರೆಲ್ಲ ರೆಸ್ಟ್ ಮಾಡ್ತಾಯಿದ್ರು. ನನ್ನ ಮಗಳು ಪಾಪ ಗಾಯ ಆಗಿ ತೊಟ್ಲಲ್ಲಿ ಮಲಗಿದ್ಲು. ಫೈನಲಾಗಿ ಅಡುಗೆ ಎಲ್ಲ ರೆಡಿ ಆಯಿತು. ಇವಾಗ ಎಡೆ ತೊಗೊಂಡು ಹೋಗ್ತಾಯಿದ್ದೀವಿ. ದೇವ್ರಿಗೆ ಅಂತ ಕುಯ್ದ ಮೇಲೆ ದೇವ್ರಿಗೆ ಎಡೆ ಕೊಡಬೇಕಲ್ವಾ, ಅದಕ್ಕೇ ದೇವ್ರ ಹತ್ರ ತೊಗೊಂಡೋಗಿ ಎಡೆ ಇಟ್ಟು ಅದನ್ನು ಪೂಜೆ ಮಾಡಿಕೊಂಡು ಅಲ್ಲೇ ಇಟ್ಟು ಬರ್ತೀವಿ. ನಂತರ ನಾವೆಲ್ಲ ಊಟ ಮಾಡೋದು. ಈಗ ದೇವ್ರಿಗೆ ಪೂಜೆ ಎಲ್ಲ ಮಾಡಿ ಮನೆಯವರು ಎಲ್ಲ ಹೋಗಬೇಕು. ಎಲ್ಲ ಪೂಜೆ ಆಯಿತು, ಎಡೆ ಆಯಿತು, ಮುಡಿ ಆಯಿತು. ಇವಾಗ ಫೈನಲ್ ಏನಂದರೆ ಕುತ್ಕೊಂಡು ಬಾರಿಸ್ತಾ ಇರೋದೇ. ನಾವು ಕೂಡ ಮರದ ನೆರಳಲ್ಲಿ ಆರಾಮಾಗಿ ಕುತ್ಕೊಂಡು ತಿಂತಾ.